ತಮ್ಮೆಲ್ಲರಿಗೂ ಹೆಲ್ಪ್ಫುಲ್ ಆಗೋ ವಿಡಿಯೋನ ನಾನು ತೊಗೊಂಬಂದಿದ್ದೀನಿ. ಏರ್ ಫಾಲಿಂದ ಸಮಸ್ಯೆ ಇದ್ದರೆ ಖಂಡಿತ ನಿಮಗೆ ಇನ್ಮೇಲೆ ಏರ್ ಫಾಲ್ ಸಮಸ್ಯೆ ಆಗೋಲ್ಲ. ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ, ನಿಮಗೆ ಕೂಡ ರಿಸಲ್ಟ್ ಗೊತ್ತಾಗುತ್ತೆ.
ಈರುಳ್ಳಿ ರಸನ ನಾವು ತಲೆಗೆ ಹಚ್ಚೋದ್ರಿಂದ ನಮ್ಮ ಕೂದಲು ಬಲಿಷ್ಠವಾಗಿ ಬೆಳೆಯುತ್ತೆ, ಹಾಗೆ ಹೇರ್ ಗ್ರೋತ್ ಬೇಗನೆ ಆಗುತ್ತೆ. ಒಂದು ವಾರದಲ್ಲೆಲ್ಲ ನೀವು ಹೇರ್ ಗ್ರೋತ್ನ ಚೇಂಜಸ್ ನೀವು ನೋಡ್ಕೋಬೋದು. ಇದನ್ನು ಯಾವ ರೀತಿ ಮಾಡೋದು ಅಂತೇಳಿ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಯಾವ ರೀತಿ ಮಾಡಿಕೊಂಡು ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಅಂತೇಳಿ ಕೂಡ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಹಾಗಾದ್ರೆ ಇನ್ನೇನು ತಡ, ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ನನ್ನ ಹೇರ್ಸ್ಗೆ ಒಂದು ಈರುಳ್ಳಿ ಸಾಕಾಗುತ್ತೆ. ಹೇರ್ಸ್ ಏನಾದ್ರು ಜಾಸ್ತಿ ಲೆಂತ್ ಇತ್ತು ಅಂತೇಳಿದರೆ ನೀವು ನಿಮ್ಮ ತಲೆಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಮಾಡ್ಕೊಬೋದು. ಒಂದು ಎರಡಾದರೆ ಫುಲ್ಲು ಹೇರ್ಸ್ಗೆ ಆಗುತ್ತೆ ಅಂತೇಳಿ ಅಂದ್ಕೊತೀನಿ. ನನ್ನ ಹೇರ್ಸ್ಗೆ ಒಂದೇ ಒಂದು ಈರುಳ್ಳಿ ಸಾಕಾಗುತ್ತೆ, ಇನ್ನೂ ಜಾಸ್ತಿನೇ ಆಗುತ್ತೆ. ಇವಾಗ ಅದನ್ನು ತೊಳೆದು ವಾಶ್ ಮಾಡಿಬಿಟ್ಟು ನಾನೀಗ ಮಿಕ್ಸರ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ನೀರೇನು ಆ್ಯಡ್ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಸೊ ಹಾಗೆ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸರ್ ಮಾಡ್ಕೊಂಡ್ಮೇಲೆ ಇವಾಗ ಒಂದು ಕಾಟನ್ ಬಟ್ಟೆ ಅಥವಾ ಒಂದು ಜರಡಿ ಇದ್ದರೆ ಅದರಲ್ಲೇ ಸೋಸ್ಕೊಂಬಿಡಿ. ನಾನು ಕಾಟನ್ ಬಟ್ಟೆ ಬೇಗ ಸಿಗಲಿಲ್ಲ, ಹಾಗಾಗಿ ನಾನು ಜರಡಿಯಲ್ಲೇ ಸೋಸ್ಕೊಳ್ತಾ ಇದ್ದೀನಿ. ಕೆಲವೊಂದು ಸಲ ಜರಡಿಯಲ್ಲಿ ಸೋಸ್ಕೊಂಡ್ರೆ ಏನಾಗುತ್ತೆ ಅಂತೇಳಿದರೆ ಸ್ವಲ್ಪ ಹಾರ್ಡ್ ಅನಿಸುತ್ತೆ ತಲೆಗೆ ಹಚ್ಕೋಬೇಕಾದ್ರೆ. ಅದೇ ನಾವು ಕಾಟನ್ ಬಟ್ಟೆಯಲ್ಲಿ ಏನಾದರೂ ಶೋಧಿಸ್ಕೊಂಡ್ವಿ ಅಂತೇಳಿದರೆ ಫುಲ್ಲು ನೀರಾಗಿ ಬರುತ್ತಲ್ಲ, ಹಾಗಾಗಿ ಸ್ಕ್ಯಾಲ್ಪ್ಗೂ ಕೂಡ ತುಂಬ ಚೆನ್ನಾಗಿ ನಾವು ಅಪ್ಲೈ ಮಾಡ್ಕೊಬೋದು. ಯಾವುದಾದ್ರೂ ಓಕೆನೆ, ನೀವು ನೋಡಿಕೊಂಡು ನೀವು ಶೋಧಿಸ್ಕೊಳ್ಳಿ. ನೋಡಿ, ಇವಾಗ ನಾನು ರಸ ರಸ ತೊಗೊಂಡಿದ್ದೀನಿ. ನೋಡಿ, ಇಷ್ಟು ಚೆನ್ನಾಗೆ ಪ್ಯೂರಾಗಿ ರಸ ಬರುತ್ತೆ. ನೀರುಳ್ಳಿ ಏನಾದರೂ ಸ್ವಲ್ಪ ಕೆಂಪಗಿದ್ರೆ ನಿಮಗೆ ಸ್ವಲ್ಪ ಕೆಂಪು ರಸ ಸಿಗುತ್ತೆ. ವೈಟ್ ಈರುಳ್ಳಿ ಇದ್ದರೆ ಸ್ವಲ್ಪ ನೀರು ಸ್ವಲ್ಪ ವೈಟ್ ವೈಟ್ ಕಲರ್ ಇರುತ್ತೆ. ನಂದು ಸ್ವಲ್ಪ ನೀರುಳ್ಳಿ ವೈಟ್ ನೀರುಳ್ಳಿ ಇತ್ತು, ಹಾಗಾಗಿ ಸ್ವಲ್ಪ ಲೈಟ್ ಪಿಂಕ್ ಇದೆ ಅಷ್ಟೇ. ಯಾವುದಾದ್ರೂ ಓಕೆನೇ, ಇದೇ ತೊಗೋಬೇಕಂತ ಏನಿಲ್ಲ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ತೊಗೊಳ್ಳಿ. ಮನೇಲಿ ಯಾವುದಿರುತ್ತೋ ಅದನ್ನೇ ತೊಗೊಳ್ಳಿ.
ನೀವು ಇವಾಗ
ಇವಾಗ ಇದನ್ನು ಡೈರೆಕ್ಟಾಗಿ ಕೂಡ ಅಪ್ಲೈ ಮಾಡ್ಕೋಬೋದು. ಇಲ್ಲ ಅಂತೇಳಿದರೆ ನಿಮ್ಮದು ಒಂದು ರೋಸ್ ಬಾಟಲ್ ಖಾಲಿ ಆಗುತ್ತಲ್ವ, ಅಥವಾ ನಿಮ್ದು ಹತ್ರ ಸ್ಪ್ರೇ ಬಾಟಲ್, ಯಾವುದೇ ರೀತಿ ಸ್ಪ್ರೇ ಬಾಟಲ್ ಇದ್ದರೂ ಕೂಡ ಯೂಸ್ ಮಾಡ್ಕೊಬೋದು. ನಾನು ಅದನ್ನೆಲ್ಲ ಏನು ನನ್ನ ಹತ್ರ ಯಾವುದೂ ಇಲ್ಲ. ನಾನು ರೋಸ್ ವಾಟರ್ ತುಂಬ ಉಪಯೋಗಿಸ್ತಾ ಇರ್ತೀನಲ್ಲ, ಹಾಗಾಗಿ ಆ ಥರ ಒಂದು ನಾಲ್ಕೈದು ಬಾಟಲ್ಸ್ ಇದೆ. ನಾನು ಖಾಲಿ ಆದಾಗ ನಾನೇ ಮಾಡ್ಕೊಳ್ತೀನಿ, ಇಲ್ಲ ಅಂದರೆ ಆಚೆ ಕಡೆಯಿಂದನೂ ತೊಗೊಂಬಂದಿರ್ತೀನಿ. ಸೊ ಬಾಟಲ್ಸ್ ನನ್ನ ಹತ್ರ ತುಂಬಾ ಇರುತ್ತೆ, ಹಾಗಾಗಿ ನಾನು ಬಾಟಲಲ್ಲಿ ಹಾಕ್ಕೊಂಡು ಸ್ಪ್ರೇ ಮಾಡ್ಕೊಳ್ತೀನಿ. ತುಂಬ ಈಸಿ ಅನಿಸುತ್ತೆ. ಕಾಟನ್ ಬಟ್ಟೆ ತೊಗೊಂಡು ನೀವು ನೀರು ಹಚ್ಕೊಂಡು ಹಚ್ಕೊಂಡು ಕೂಡ ನೀವು ಸ್ಕ್ಯಾಲ್ಪ್ಗೆ ಯೂಸ್ ಮಾಡ್ಬೋದು ಲಿಕ್ವಿಡ್ನ. ಇಲ್ಲ ಅಂತೇಳಿದ್ರೆ ಈ ರೀತಿ ಒಂದು ಸ್ಪ್ರೇ ಬಾಟಲಲ್ಲಿ ಹಾಕಿ ಕೂಡ ನೀವು ಯೂಸ್ ಮಾಡ್ಬೋದು. ನನಗೆ ಈ ರೀತಿ ಸ್ಪ್ರೇ ಬಾಟಲ್ ಹಾಕಿ ಯೂಸ್ ಮಾಡೋದು ತುಂಬ ಈಸಿ ಅಂತ ಅನಿಸುತ್ತೆ. ಯಾವುದು ವೇಸ್ಟ್ ಆಗಲ್ಲ. ಇಲ್ಲ ನಾವು ಕೈಯಲ್ಲಿ ಹಚ್ಕೊಳ್ತೀವಿ ಅಂತೇಳಿದ್ರೆ ಒಂಥರ ಕೆಳಗಡೆ ಎಲ್ಲ ಚೆಲ್ತಾ ಇರುತ್ತೆ. ನನಗೆ ಅಷ್ಟೊಂದು ಅದು ಅಷ್ಟೊಂದು ಇಷ್ಟ ಆಗಲ್ಲ. ಈ ಥರ ಆದರೆ ತುಂಬ ಈಸಿ ಆಗುತ್ತೆ. ಪ್ರತಿಯೊಂದು ಹೇರ್ಸ್ಗೂ ನಾವು ಚೆನ್ನಾಗಿ ಅಪ್ಲೈ ಮಾಡ್ಕೊಬೋದು. ಹಾಗಾಗಿ ಇದನ್ನೇ ಬೆಟರ್ ಅಂತೇಳಿ ಅಂದ್ಕೊಳ್ತೀನಿ. ನಿಮ್ಮ ಹತ್ರನೂ ಈ ರೀತಿ ಒಂದು ಸ್ಪ್ರೇ ಬಾಟಲ್ ಇದು ಎಲ್ಲ ಕಡೆ ಇರುತ್ತೆ ಅನಿಸುತ್ತೆ, ಎಲ್ಲರ ಹತ್ರನೂ ಇದ್ದರೆ ನೀವು ಈ ರೀತಿ ಯೂಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಕಂಫರ್ಟಬಲ್ ಆಗಿರುತ್ತೆ ನಾವು ಅಪ್ಲೈ ಮಾಡ್ಕೊಬೇಕಾದ್ರೆ. ಈ ರೀತಿ ವಾರದಲ್ಲಿ ಒಂದು ಸಲ ಅಥವಾ ಎರಡು ಸಲ ನಾವು ಈ ರೀತಿ ಈರುಳ್ಳಿ ಸ್ಪ್ರೇನ ಹಾಕ್ಕೊಳ್ತಾ ಇದ್ದರೆ ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ.
ಹಾಗೆ ಹೇರ್ ಥಿಕ್ನೆಸ್ ಕೂಡ ಬರುತ್ತೆ. ನಾವು ಹಾಗೆ ಪ್ರತಿ ಸತಿನೂ ಆಯಿಲ್ ಹಚ್ಕೊಂಡು ಮಸಾಜ್ ಕೊಟ್ಕೊಂಡು ಹೇರ್ ವಾಶ್ ಮಾಡ್ತಾ ಇದ್ದರೆ ಅಷ್ಟೊಂದು ನಮಗೆ ಚೆನ್ನಾಗಿ ಅನಿಸಲ್ಲ. ಈ ರೀತಿ ನಾವು ಏನಾದರೂ ಈರುಳ್ಳಿ ಸ್ಪ್ರೇ ಈ ರೀತಿ ಏನಾದರೂ ಒಂದು ವೆರೈಟೀಸ್ ಆಫ್ ನಾವು ಚೇಂಜ್ ಮಾಡ್ತಾ ಇದ್ದರೆ ಹೇರ್ ಸ್ಟ್ರೆಂತಿಂಗ್ ಆಗುತ್ತೆ. ಹಾಗೆ ಹೇರ್ ಗ್ರೋತ್ಗೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ.
ಅಪ್ಲೈ ಮಾಡಿ.
ಮಾಡಿದ ಮೇಲೆ ಒಂದು ಒಳ್ಳೆ ಹೆಡ್ ಮಸಾಜ್ ಕೊಡಿ, ನಿಜವಾಗ್ಲೂ ತುಂಬ ರಿಲೀಫ್ ಆಗುತ್ತೆ. ನಮ್ಮ ಬಾಡಿ ಮೇಲೆ ನಾವೇ ಕೇರ್ ತೊಗೊಬೇಕು, ನಮ್ಮ ಬಾಡಿ ಮೇಲೆ ನಾವೇ ಒಂದು ಸ್ವಲ್ಪ ಟೈಮ್ ಕೊಡಬೇಕು, ಹಾಗಷ್ಟೇ ನಾವು ತುಂಬ ಚೆನ್ನಾಗಿ ಗ್ಲೋ ಆಗೋದಕ್ಕೆ ಸಾಧ್ಯವಾಗುತ್ತೆ. ನೋಡಿ, ಇವಾಗ ಹೇರ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ಎಷ್ಟು ಚೆನ್ನಾಗಿ ಸಿಲ್ಕ್ ಹೇರ್ಸ್ ಥರ ಆಗಿದೆ ಅಲ್ವಾ, ತುಂಬ ಚೆನ್ನಾಗಾಗುತ್ತೆ. ಒಂಥರ ಕೂದಲು ಮುಟ್ಕೊಂಡ ತಕ್ಷಣ ಒಂಥರ ತುಂಬ ಚೆನ್ನಾಗಿ ಫೀಲ್ ಆಗುತ್ತೆ ಅದು. ನೀವು ವಾಶ್ ಮಾಡಿ ನೋಡಿ, ನಿಮ್ಗೆ ಈ ರೀತಿ ಅಪ್ಲೈ ಮಾಡ್ಕೊಂಡು ವಾಶ್ ಮಾಡಿ ನೋಡಿ, ನಿಮಗೆ ಆ ಫೀಲ್ ಕೊಡುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವೀಡಿಯೋ, ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಇದನ್ನು ನೀವು ಅಪ್ಲೈ ಮಾಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.